ನಾಡಿನಾದ್ಯಂತ ಇಂದು ವೈಕುಂಠ ಏಕಾದಶಿಯ ಸಂಭ್ರಮ. ವೈಕುಂಠ ಏಕಾದಶಿಯಂದು ತಿಮ್ಮಪ್ಪನ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅದರಂತೆ ಪುರಾಣ ಪ್ರಸಿದ್ಧ ಚಿಕ್ಕ ತಿರುಪತಿಯ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಸಾವಿರಾರು ಜನ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಹೌದು, ಇಂದು ನಾಡಿನಾದ್ಯಂತ ವೈಕುಂಠ ಏಕಾದಶಿಯ ಹಬ್ಬದ ಸಂಭ್ರಮ. ಅದರಂತೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿಯ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಇನ್ನು ದರ್ಶನ ಪಡೆದು ಹೊರಬರುತ್ತಿದ್ದಂತೆ ಚಿಕ್ಕ ತಿರುಪತಿಯ ಆರ್ ವೆಂಕಟಾರೆಡ್ಡಿ ಹಾಗೂ ಮಕ್ಕಳು, ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರ ಮಕ್ಕಳು ಹಾಗೂ ಸರ್ಜಾಪುರ ರಾಜಶೇಖರ್ ರೆಡ್ಡಿ ಅವರ ಕುಟುಂಬದಿಂದ ಸುಮಾರು 25,000ಕ್ಕೂ ಹೆಚ್ಚು ಭಕ್ತರಿಗೆ ಬಾದಾಮಿ ಹಾಲು ನೀಡಿ ಉಪವಾಸದಿಂದ ಬಂದಿರುವ ಭಕ್ತರಿಗೆ ಅಮೃತವನ್ನೇ ನೀಡಿದಂತೆ ಭಕ್ತರಿಗೆ ಸೇವೆ ಮಾಡಿದ್ದಾರೆ. ಇನ್ನು ಅದೇ ಸಂದರ್ಭದಲ್ಲಿ ಬಾದಾಮಿ ಹಾಲಿನ ದಾನಿಗಳಾದಂತಹ ಹರೀಶ್ ರೆಡ್ಡಿ, ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಹಾಗೂ ಸರ್ಜಾಪುರ ರಾಜಶೇಖರ್ ರೆಡ್ಡಿ ಅವರ ಪತ್ನಿ ಪುಷ್ಪ ಅವರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು ಪುರಾಣ ಪ್ರಸಿದ್ಧವಾದಂಥ ಯಾತ್ರಾ ಸ್ಥಳವಾಗಿದ್ದು, ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಏನು ಈ ದಿನ ಬೆಳಗ್ಗೆ ರಾತ್ರಿ 1 ಗಂಟೆಗೆ ಅಭಿಷೇಕ ಪ್ರಾರಂಭ ಆಗಿ ನಮ್ಮದೇ ಅಭಿಷೇಕ ಇರುತ್ತೆ. ಅಭಿಷೇಕ ಮಾಡಿ ದೇವರಿಗೆ ಆರ್ ವೆಂಕಟರೆಡ್ಡಿ ಮತ್ತು ಮಕ್ಕಳ ಇದರಿಂದ ಅಭಿಷೇಕ ಕಾರ್ಯಕ್ರಮ ಇರುತ್ತೆ. ಕುಟುಂಬದವರಿಂದ ಅಭಿಷೇಕ ಕಾರ್ಯಕ್ರಮ ಆದಮೇಲೆ ನಂತರ ದೇವರಿಗೆ ವಿವಿಧ ಪುಷ್ಪ ಇದರಿಂದ ಅಲಂಕಾರ ಮಾಡಿ ನಂತರ ದೇವರ ಉತ್ಸವವನ್ನು ಮೆರವಣಿಗೆ ಮುಖಾಂತರ ಕರ್ಕೊಂಡೋಗಿ ಮತ್ತೆ ಬಂದು ದೇವಸ್ಥಾನದಲ್ಲಿ ವೈಕುಂಠ ದ್ವಾರದಲ್ಲಿ ಕೂರಿಸಿ ಈ ದಿನ ವೈಕುಂಠ ದ್ವಾರದಲ್ಲಿ ದೇವರನ್ನ ಕೂರಿಸ್ತಾರೆ. ಆ ಒಂದು ವೈಕುಂಠ ದ್ವಾರದಲ್ಲಿ ಬಂದು ಎಲ್ಲ ಈ ತಮಿಳ್ನಾಡು, ಆಂಧ್ರ, ಬೆಂಗಳೂರು ವಿವಿಧ ಕಡೆಗಳಿಂದ ಬಂದು ಏನು ಈ ಭಕ್ತಾದಿಗಳು ಬಂದು ರಾತ್ರಿ 12 ಗಂಟೆಯಿಂದ ಸರದಿ ಸಾಲಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದು ವೈಕುಂಠ ದ್ವಾರದಲ್ಲಿ ಪ್ರವೇಶ ಮಾಡಿ ದೇವರಿಗೆ ಕೃಪೆಗೆ ಪಾತ್ರರಾಗಿರ್ತಾರೆ. ಏನು ಉಪವಾಸ ಬಂದು ಇಲ್ಲಿ ಈ ವೈಕುಂಠ ಏಕಾದಶಿ ಪ್ರಯುಕ್ತ ಉಪವಾಸ ಇರ್ತಾರೆ. ಈಗ ರೈಸು ಮತ್ತು ಅಂಥವು ಅನ್ನ ಈ ಥರದ್ದು ಕೆಲವರು ಸೇವನೆ ಮಾಡಲ್ಲ. ಅದಕ್ಕೆ ನಾವು ಪ್ರತಿ ವರ್ಷ ನಮ್ಮ ತಂದೆಯವ್ರ ಕಾಲದಿಂದ ಈ ಒಂದು ಹಾಲು, ಬಾದಾಮಿ ಹಾಲನ್ನು ನಮ್ಮ ಸರ್ಜಾಪುರ ಕೃಷ್ಣಾರೆಡ್ಡಿ, ರಾಜಶೇಖರ್ ರೆಡ್ಡಿ ಅವರು ಮತ್ತು ನಾವು ಎಲ್ಲರೂ ಸೇರಿ ಈ ಒಂದು ಹಾಲು ಸೇವೆ ಅಂದರೆ ಈ ಉಪವಾಸದಲ್ಲಿ ಬರೋರು ಈ ಒಂದು ಹಾಲನ್ನು ಸೇವನೆ ಮಾಡಿ ಅವರು ದರ್ಶನ ಮಾಡಿ ನಂತರ ಉಪವಾಸ ಬಿಡೋ ಒಂದು ಇದಿರುತ್ತೆ. ಹಾಗಾಗಿ ಈ ಬಾದಾಮಿ ಹಾಲು ಅನ್ನ ವಿತರಣೆ ಮಾಡ್ತಾಯಿದ್ದೀರಿ. ಇವತ್ತು <clears throat> ಸುಮಾರು ಒಂದು 5,000 ಲೀಟ್ರು ಹಾಲನ್ನು ಇದು ಮಾಡಿದಿರಿ. ಒಂದು 25,000 ಜನಕ್ಕಾಗುವಷ್ಟು ಮಾಡಿದ್ದೀರಿ. ಈ ಒಂದು ಗ್ರಾಮದಲ್ಲಿ, ಈ ಒಂದು ಪುಣ್ಯ ಸ್ಥಳದಲ್ಲಿ, ಯಾತ್ರಾ ಸ್ಥಳದಲ್ಲಿ ನಾವು ಹುಟ್ಟಿರೋದು ನಮ್ಮ ಒಂದು ದೇವರ ಒಂದು ಇದು ಅನ್ಬೋದು, ಅವರ ಒಂದು ಅದರಿಂದ ಈ ಒಂದು ಭಗವಂತನಿಗೆ ಏನು ಭಾಳಷ್ಟು ರಾತ್ರಿ 12 ಗಂಟೆಯಿಂದ ಕಾದು ಸರದಿ ಸಾಲೆಯಲ್ಲಿ ನಿಂತು ಬಂದು ದರ್ಶನ ಪಡೆದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆಸ್ತಿ. ಇದೇ ರೀತಿಯಾಗಿ ನಾವು ಬೇರೆ ಬೇರೆ ವೈಕುಂಠ ಶ್ರಾವಣ ಮಾಸದಲ್ಲೂ ಈ ಬಾದಾಮಿ ಹಾಲು ಸೇವನೆಯನ್ನು ಮಾಡ್ತೀರಿ. ಶ್ರಾವಣ ಮಾಸದಲ್ಲಿ ಭಾಳಷ್ಟು ಜನ ನಡ್ಕೊಂಡು ಬರ್ತಾರೆ, ಬೆಂಗಳೂರು, ತಮಿಳ್ನಾಡು, ಆಂಧ್ರ ಈ ಕಡೆಯಿಂದ. ಅಂಥವರು ಉಪವಾಸ ಬಿಡಬೇಕಾದಾಗ ಈ ಹಾಲು ಸೇವನೆ ಅಂತ ಮಾಡ್ತಾರೆ ಅಂತೇಳಿ ನಾವು ಒಂದು ಉದ್ದೇಶ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಬಾದಾಮಿ ಹಾಲನ್ನು ಹಂಚ್ತಾ ಇದ್ದೀರಿ.
ಕರ್ನಾಟಕದಲ್ಲೇ ಮಾದರಿ ಆದಂಥ ಒಂದು ದೇವಸ್ಥಾನ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇವತ್ತು ಭಾರಿ ಪ್ರಸಿದ್ಧಿ ಆದಂಥ ಒಂದು ದೇವಸ್ಥಾನ. ಸುಮಾರು ನೂರಾರು ವರ್ಷಗಳಿರುವಂಥ ಇರತಕ್ಕಂಥ ಈ ದೇವಸ್ಥಾನ ಇದು ಒಂದು ಮಾದರಿಯಾಗಿ ಇನ್ನು ಬೆಳಿಬೇಕು. ಇವತ್ತು ಹೊಸದಾಗಿ ಇವತ್ತಿಂದ ಹೊಸದಾಗಿ ಹೊಸ ಬೋರ್ಡನ್ನು ಸರ್ಕಾರದಿಂದ ಆಯೋಜನೆ ಮಾಡಿದ್ದಾರೆ. ನಮ್ಮ ಕೃಷ್ಣಾರೆಡ್ಡಿ ಅವರು ನಿರ್ದೇಶಕರು, ನಮ್ಮ ಶ್ರೀಮತಿ ಹರೀಶ್ ರೆಡ್ಡಿ ಅವರು ಪತ್ನಿಯವರಾದಂಥ ತೇಜಸ್ವಿನಿ ಅವರು, ಅದೇ ರೀತಿ ಇನ್ನೂ 6 ಜನ ನಮ್ಮ ಸದಸ್ಯರುಗಳು ಆಗಿದ್ದಾರೆ. ಇವರೆಲ್ಲನೂ ಬಂದು ಒಳ್ಳೆ ಸಹಕಾರ ನೀಡಿ ಇದೆಲ್ಲ ಒಂದು ಮಾದರಿಯಾಗಿ ಮಾಡಬೇಕು ಅಂತ ನಾನು ಅವ್ರನ್ನ ವಿಶೇಷವಾಗಿ ನಾನು ಕಳಕಳಿಯಿಂದ ಅವರಿಗೆ ಮನವಿ ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಭಾಗದ ಶಾಸಕರು ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ, ನಂಜೇಗೌಡರು. ಅದೇ ರೀತಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಸಹ ಇಲ್ಲಿ ಏನು ಬೇಕೋ ಹಣ ಸಹಾಯ, ಅನುದಾನ ಎಷ್ಟು ಬೇಕೋ ಕೊಡ್ತಾರೆ. ನೀವು ದಯವಿಟ್ಟು ಈ ದೇವಸ್ಥಾನ ಮಾದರಿಯಾಗಿ ಮಾಡಬೇಕು ಅಂತ ಹೇಳ್ತಾ, ಈಗಾಗಲೇ ಈ ದೇವಸ್ಥಾನ ಸುತ್ತು ಕಾಂಕ್ರೀಟು ರಸ್ತೆ ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಅವರು, ನಮ್ಮ ನಾಗೇಶ್ ಇದು ನಂಜೇಗೌಡರು, ಅದೇ ರೀತಿ ಈ ಭಾಗದ ಚೇರ್ಮನ್ರಾಗಿರ್ತಕ್ಕಂಥ GV ಅವರು, ನಮ್ಮ GV Manjunath ಅವರು, ನಮ್ಮ ಮಾಜಿ ಅಧ್ಯಕ್ಷರುಗಳು, ಅದೇ ರೀತಿ ಈ ನಾಗೇಶ್ ಅವರು, ಇವರೆಲ್ಲನೂ ಬಂದು ನಿಂತ್ಕೊಂಡು ಈ ಭಾಗದಲ್ಲಿ ಒಳ್ಳೆ ಮಾದರಿಯಾಗಿ ಮಾಡ್ತಾ ಇದ್ದಾರೆ. ಹರೀಶ್ ಅವರು ಸಹ ನಿರಂತರವಾಗಿ ದೇವಸ್ಥಾನದಲ್ಲಿ ಏನೇ ಕಾರ್ಯಕ್ರಮ ಇದ್ದರೆ ಹರೀಶ್ ಅವರು ಸಹ ಜವಾಬ್ದಾರಿಯಾಗಿರ್ತಾರೆ. ಅವರ ಶ್ರೀಮತಿ ಅವರಾಗಿರ್ತಕ್ಕಂಥ ತೇಜ ಹರೀಶ್ ಅವರು, ಅದೇ ರೀತಿ ನಮ್ಮ ಕೃಷ್ಣಾರೆಡ್ಡಿ ಅವರಿಗೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಈ ದೇವಸ್ಥಾನ ನೋಡಿ ಇವಾಗ ಎಲ್ಲ ಬರ್ತಾ ಇದ್ದಾರೆ, ಅಲ್ಲಲ್ಲಿ ಟ್ಯಾಪ್ ಸಿಸ್ಟಮ್ ಹಾಕಿ ಒಂದು ಮಾಡ್ಲಾಗ ಮಾಡಬೇಕು ಅಂತ ನಮ್ಮ ನೂತನ ನಿರ್ದೇಶಕಗಳಿಗೆ ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆಯಿಂದ ಸುಮಾರು 50,000 ಜನ ಬಂದಿರ್ತಾರೆ. ಇದೇ ರೀತಿ ಇನ್ನು ಸಾಯಂಕಾಲವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಇನ್ನು 40,000 ಜನ, 90,000 ಜನ ಇವತ್ತು ಸೇರುವ ಒಂದು ನಿರೀಕ್ಷೆ ಇದೆ. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಪ್ರಸಾದ ವಿನಿಯೋಗ ನಮ್ಮ ಕೋಡಹಳ್ಳಿ ಕೃಷ್ಣಾರೆಡ್ಡಿ ಅವರು ನೂತನವಾಗಿ ನಿರ್ದೇಶಕರಾಗಿದ್ದಾರೆ, ಅವರು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹರೀಶ್ ಅವರು ಅಷ್ಟೇ ನಿರಂತರವಾಗಿ ಪ್ರತಿ ವರ್ಷ ಯಾವುದೇ ಜಾತ್ರೆಯಲ್ಲಿ ಕೂಡ ಅವರು ಸಹ ಪ್ರಸಾದ ಹಾಗೂ ಹಾಲಿನ ಬಾದಾಮಿ ಹಾಲು ಸುಮಾರು ಒಂದು 20,000 ಜನಕ್ಕೆ ಬಾದಾಮಿ ಹಾಲನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇವರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನಗೆ ಈ ದೇವಸ್ಥಾನದಲ್ಲಿ ಇಷ್ಟು ಮಾತ್ರ ಇವರೆಲ್ಲರನ್ನು ಸದಸ್ಯರನ್ನಾಗಿ ಮಾಡಿ ನಮ್ಮ EO ಅವರು ಒಳ್ಳೆ ಗೌರ್ಮೆಂಟ್ ಆಫೀಸರು, ಅವರು ಸಹ ಯಾವಾಗೂ ನಗುನಗ್ತಾಗಿರ್ತಾರೆ. ಅವರು ಸಹ ಈ ದೇವಸ್ಥಾನ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗಬೇಕು, ಅವರು ಸಹಕಾರ ತಗೊಂಡು ಈ ಹೊಸ ನಿರ್ದೇಶಕರುಗಳು ಮಾದರಿಯಾಗಿ ಮಾಡಬೇಕು ಅಂತ ಹೇಳ್ತಾ ನನ್ನನ್ನು ಎರಡು ಮಾತು.
ಆ್ಯಕ್ಚುಲಿ ನಾವು ಇವತ್ತಿನ ದಿನ ಹರೀಶ್ ಸರ್ ಅವ್ರ ಸಹಕಾರದೊಂದಿಗೆ ಅವ್ರ ಜೊತೆಯಲ್ಲಿ ಹೂವಿನ ಜೊತೆ ನಾವು ಸ್ವರ್ಗಕ್ಕೆ ಹೋಯ್ತು ಅನ್ನೋ ಥರ ಅವ್ರ ಜೊತೆಯಿಂದ ಅವರಿಂದ ನಮಗೂ ಹಾಲು ಹಂಚುವಂಥ ಭಾಗ್ಯ, ನಮಗೆ ಬಾದಾಮಿ ಹಾಲು ಹಂಚುವಂಥ ಭಾಗ್ಯ ನಮಗೂ ಸಿಕ್ಕಿದೆ. ಸೊ ಪ್ರತಿ ಶ್ರಾವಣ ಮಾಸದಲ್ಲೂ ಮತ್ತು ವೈಕುಂಠ ಏಕಾದಶಿಗೆ ಅವ್ರ ಜೊತೇಲಿ ನಾವೂ ಬಾದಾಮಿ ಹಾಲನ್ನು ಹಂಚ್ತಾ ಇದ್ದೀವಿ. ಈ ಒಂದು ಸೇವಾ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡು ನಮಗೂ ಅವಕಾಶ ಕೊಟ್ಟಿರೋಂಥ ಹರೀಶ್ ಸರ್ ಅವರಿಗೆ ಮತ್ತು ಎಲ್ಲ ಸಮಸ್ತ ಜನತೆಗೆ ದೇವ್ರು ಒಳ್ಳೆ ಭಾಗ್ಯ ಕೊಡಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊತೀವಿ.
ಒಟ್ಟಾರೆ ವೈಕುಂಠ ಏಕಾದಶಿ ಹಬ್ಬಕ್ಕೆ ಸೀಮಿತವಾಗದೆ ಇವರು ಪ್ರತಿ ಶ್ರಾವಣ ಶನಿವಾರಗಳಂದು ಲಕ್ಷಾಂತರ ಭಕ್ತರಿಗೆ ಬಾದಾಮಿ ಹಾಲು ನೀಡಿ ದೇವರ ಸೇವೆಗೆ ಪಾತ್ರರಾಗಿದ್ದಾರೆ. ಇವರ ಸೇವೆ ಇದೇ ರೀತಿ ಮುಂದುವರಿಯುವಂತೆ ದೇವರಿಗೆ ಇವರು ಸಕಲ ಸಂಪತ್ತನ್ನ ನೀಡಲಿ ಎಂದು ಹಾರೈಸೋಣ.